ಮಕ್ಕಳನ್ನು ಬೆಳೆಸುವಂಥ ಅಪ್ಪಂದಿರು ಇರೋವರೆಗೂ ಕಂಡವ್ರ ಮಕ್ಕಳಿಗೆ ಭವಿಷ್ಯ ಇಲ್ಲ. ನಾನು ಯಾರ್ದೋ ಮನೆಗೆ ಹೋಗ್ಬಿಟ್ಟು ಬಕೆಟ್ ಇಟ್ಕೊಂಡು ಅವ್ರ ಮನೆ ಸುತ್ತಿ ನಾವು ಯಾರ ರಾಜಕೀಯ ಸ್ಥಾನಮಾನಕ್ಕೆ ನಾನು ಹೋಗೋನಲ್ಲ. ನಂತರ ಇಡೀ ದೇಶದಲ್ಲಿ ಹದಿಮೂರು ಟ್ರೈನ್ ತಂದಿರುವಂಥ ಇನ್ನೊಬ್ಬ ಎಂ ಪಿ ತೋರಿಸ್ಬಿಡಿ ನೋಡ್ತೀನಿ. ರಾಜನಿಗೆ ಪ್ರಜೆಯ ಸೀಟು ಬೇಕು ಅಂತಂದರೆ ಏನು ಮಾಡೋಕ್ಕಲ್ಲ, ಬಿಟ್ಬಿಟ್ಟೆ.
ನೀವು ರಾಜಕೀಯ ಜೀವನದಲ್ಲಿ bjp ಪಕ್ಷವನ್ನೇ ಆಯ್ಕೆ ಮಾಡಿಕೊಂಡಿದ್ದು ಯಾಕೆ?
ನಮ್ಮ ತಂದೆ ಆಗ ಗ್ರಾಮ ಪಂಚಾಯಿತಿ ಚುನಾವಣೆಗಳು ನಡೀತಾ ಇದ್ದ ಸಂದರ್ಭ ನೈನ್ಟೀನ್ ಸಿಕ್ಸ್ಟಿ ಏಯ್ಟಲ್ಲಿ ಅವರು ದೀಪದ ಗುರುತು ಅಂದರೆ ಜನಸಂಘದ ಗುರುತಲ್ಲಿ ಗೆದ್ದು ಪಂಚಾಯತಿ ಚೇರ್ಮನ್ ಆದಂಥ ಹಾಸನ ಜಿಲ್ಲೆಯ ಮೊದಲನೇ ವ್ಯಕ್ತಿಯವರು. ಜನಸಂಘದಿಂದ ಗೆದ್ದು ಪಂಚಾಯತಿ ಚೇರ್ಮನ್ ಆದಂಥವ್ರು. ಅವರು ಹತ್ತು ವರ್ಷ ಪಂಚಾಯತಿ ಚೇರ್ಮನ್ ಆಗಿದ್ದರು. ಹಾಗಾದ್ರೆ ನಮ್ಮ ಬೈ ಬ್ಲಡ್ಡೇ ನಾವು ಆರ್ ಎಸ್ ಎಸ್ಸು. ನಮ್ಮ ತಂದೆ ಓ ಟಿ ಸಿನೂ ಕೂಡ ಮಾಡಿದ್ದಾರೆ, ನಾಗ್ಪುರದಲ್ಲಿ ಓ ಟಿ ಸಿ ಮಾಡಿದ್ದಾರೆ, ಅವರು ಶಾಖೆನ ಮಾಡ್ತಾಯಿದ್ದಂಥವ್ರು. ಹಾಗಾಗಿ ನಮ್ಮ ಬೈ ನೇಚರು, ಬೈ ನರ್ಚರಿಂಗು ನಾನು ಸಂಘನೇ ಇದ್ದಿದ್ದರಿಂದಾಗಿ ನನಗೆ ಸಹಜವಾದ ಆಯ್ಕೆ ಸಂಘನೇ ಆಗಿತ್ತು. ಹಾಗಾಗಿ ನಾನು bjp ಬಂದೆ. ಮೋರ್ ಓವರ್ ನಾನು ನರೇಂದ್ರ ಮೋದಿ ಅವ್ರದ್ದು ಬಯೋಗ್ರಫಿನೂ ಕೂಡ ಟೂ ತೌಸಂಡ್ ಏಯ್ಟಲ್ಲೇ ಬರೆದಿದ್ದೆ. ಮೋದಿಯವರಂಥ ನಾಯಕರ ಕೆಳಗಡೆ ಕೆಲಸವನ್ನು ಮಾಡೋದಕ್ಕೆ ಅದೊಂದು ಅವಕಾಶ. ಹಾಗಾಗಿ ನ್ಯಾಚುರಲ್ ಚಾಯ್ಸು ನಾನು bjp ಆಗಿತ್ತು.
ಹತ್ತು ವರ್ಷ ಕೊಡಗು ಮೈಸೂರು ಸಂಸದರಾಗಿದ್ರಿ, ಆದರೂ ಟಿಕೆಟ್ ಯಾಕೆ ಸಿಗ್ಲಿಲ್ಲ?
ನೋಡಿ, ಏನಾಗುತ್ತೆ ಅಂತಂದರೆ ಈ ರಾಜಕಾರಣದಲ್ಲಿ ಅಭಿವೃದ್ಧಿ ಕೆಲಸಗಳು ಒಂದೇ ನಮ್ಮನ್ನು ಕೈ ಹಿಡಿತವೆ ಅಂತ ನಾವು ಅಂದ್ಕೊಂಡಿರ್ತೀವಿ. ಹೌದು, ಜನ ಓಟ್ ಹಾಕೋ ಜನ ಅಭಿವೃದ್ಧಿ ಕೆಲಸವನ್ನು ನೋಡ್ಬಿಟ್ಟು ಓಟ್ ಹಾಕ್ತಾರೆ. ಆದರೆ ರಾಜಕಾರಣದಲ್ಲಿ ಹೇಗಾಗಿದೆ ಅಂತಂದರೆ ಇಲ್ಲಿ ನಮಗೆ ಯಾರು ಕಾಂಪಿಟೇಟರ್ ಆಗ್ತಾರೆ, ಆ ಕಾಂಪಿಟೇಟರ್ನ ಯಾವಾಗ ಕಟ್ ಮಾಡ್ಬೋದು, ಈ ಥರದ್ದು ತಂತ್ರಗಾರಿಕೆಗಳು ಜಾಸ್ತಿ ಇದೆ. ಇವತ್ತು ರಾಜಕಾರಣದಲ್ಲಿ ಇದು ಒಂದೇ ಒಂದು ಕ್ಷೇತ್ರ, ಯಾವ ಕ್ವಾಲಿಫಿಕೇಷನು ಬೇಕಾಗಿಲ್ಲ. ಎಲ್ಲರೂ ಕೂಡ ಕಳ್ಳರು, ಸುಳ್ಳರು, ಭ್ರಷ್ಟರು, ಲಫಂಗರು ಎಲ್ಲ ಇರುವಂಥ ಕ್ಷೇತ್ರ ಈ ಕ್ಷೇತ್ರ. ಇದು ಒಂದೇ ರಾಜಕಾರಣ. ಹಾಗಾಗಿ ರಾಜಕಾರಣದಲ್ಲಿ ಕಾಂಪಿಟೇಷನ್ ಜಾಸ್ತಿ. ಇಲ್ಲಿ ಯಾರೋ ಕ್ವಾಲಿಫೈಡಿಗೆ ನಿಮಗೆ ಯಾರಾದರೂ ಇಂಜಿನಿಯರ್ಸೋ ಡಾಕ್ಟರ್ಸೋ ಅವ್ರ ಕ್ಷೇತ್ರದ ಅವ್ರದ್ದು ಸ್ಪೆಷಲೈಸೇಷನ್ ಇರ್ತದೆ. ಅದರೊಳಗಡೆ ಅವರ ಏನೋ ಅವ್ರದ್ದು ಡಾಕ್ಟರ್ಸ್ ಆಗಿದ್ದರೆ ಅವ್ರದ್ದೊಂದು ಕೈಗುಣ ಅಂತ ಒಂದು ಇರ್ತದೆ, ಇಂಜಿನಿಯರ್ಸ್ ಆದರೆ ಅವ್ರದ್ದೊಂದು ಕೋಡಿಂಗು, ಇನ್ನೊಂದು ಅವ್ರ ಬುದ್ಧಿಶಕ್ತಿಯಿಂದ ಅವ್ರ ಮೇಲ್ಮೇಲೆ ಬೆಳೀತಿರ್ತಾರೆ. ಇಲ್ಲಿ ಹಾಗೆಲ್ಲ ಕ್ವಾಲಿಫಿಕೇಷನೇ ಇಲ್ಲ, ಎಲ್ಲರೂ ಬರ್ಬೋದು. ಎಲ್ಲರೂ ಬರ್ಬೋದು ಅಂತಂದಾಗ ಕಾಂಪಿಟೇಷನ್ ಜಾಸ್ತಿ ಇರ್ತದೆ, ತಂತ್ರಗಾರಿಕೆ ಜಾಸ್ತಿ ಇರ್ತದೆ. ಯೋಗ್ಯತೆ ಇಲ್ಲಿ ಯೋಗ್ಯತೆ ಮುಖ್ಯವಾಗುವಂತಿಲ್ಲ ಆಗೋದಿಲ್ಲ. ಇಲ್ಲಿ ಯೋಗ್ಯತೆಗಿಂತ ತಂತ್ರ, ಪ್ರತಿತಂತ್ರ, ಒಳತಂತ್ರ, ಷಡ್ಯಂತ್ರಗಳೇ ಇಲ್ಲಿ ಭಾಳ ಮುಖ್ಯವಾಗ್ತವೆ. ಹಾಗಾಗಿ ನನಗೆ ಅಂಥ ಒಂದು ಷಡ್ಯಂತ್ರಕ್ಕೆ ನಾನು ಬಲಿಯಾದೆ ಅಂತ ನನಗನ್ಸುತ್ತೆ.
ನಿಮ್ಮ ಪ್ರಕಾರ ಕುಟುಂಬ ರಾಜಕಾರಣ ಅಂದ್ರೆ ಏನು?
ನಾನು ಲೋಕಸಭೆಯಲ್ಲಿದ್ದೆ, ಇವಾಗ ಇಲ್ಲಿಗೆ ಬಂದಿದ್ದೀನಿ. ಫಾರ್ಮಲಿ ನಾನು ವಿಧಾನಸೌಧಕ್ಕೆ ಮುಂದಿನ ದಿನಗಳಲ್ಲಿ ಹೋಗ್ತೀನಿ. ನನಗೆ ಆಲ್ರೆಡಿ ರಾಜ್ಯ ರಾಜಕಾರಣದಲ್ಲಿ ಅಲ್ಲಿ ಬೇಡ ಅಂದಮೇಲೆ ಇಲ್ಲೇ ಇರಬೇಕು ತಾನೆ.
ಅಲ್ಲಿಗೆ ಅಲ್ಲಿಗೆ ಹೋಗ್ಬೇಡಪ್ಪ ಅಂತ ತಡೆದ್ರು. ಆಯ್ತು, ಇಲ್ಲೇ ಇರ್ತೀನಿ, ನಿಮ್ಮ ಮನೆಗೆ ಬರ್ತೀನಿ ಅಂತ ಇಲ್ಲೇ ಇದ್ದೀನಿ. ನಾನು ವಿಧಾನ ವಿಧಾನಸೌಧಕ್ಕೆ ಬರ್ತೀನಿ. ನಾನು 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 ಯಾವತ್ತು ಲೋಕಸಭೆಯಲ್ಲಿ ಕೂಡ ಪತ್ರಕರ್ತನಾಗಿದ್ದನ್ನು ನೇರ ಬಾಗಿಲ ಮುಖಾಂತರನೇ ಹೋಗಿರೋ ನಾನು, ಮುಂಬಾಗಿಲ ಮುಖಾಂತರವಾಗಿ, ಇದನ್ನು ಮುಂಬಾಗಿಲ ಮುಖಾಂತರವಾಗಿ ವಿಧಾನಸೌಧವನ್ನು ಕೂಡ ಪ್ರವೇಶ ಮಾಡೇ ಮಾಡ್ತೀನಿ.
ಮೈಸೂರು ಮೈಸೂರು ಬೆಂಗಳೂರು.
ತಾಯಿ ಚಾಮುಂಡಿ ಎಲ್ಲಿ ತೋರಿಸ್ತಾಳೋ ಆ ಆ ಊರಿಂದ. ನಾನು ಇತ್ತೀಚೆಗೂ ಕೂಡ ನೇರವಾಗಿ ಹೇಳಿದೆ, karnataka ಪಾಲಿಟಿಕ್ಸ್ ತೆಗೆದು ನೋಡಿ ಅಥವಾ ಬೇರೆ ರಾಜ್ಯಗಳ ಪಾಲಿಟಿಕ್ಸ್ ತೆಗೆದು ನೋಡಿ, ಲೀಡರ್ಶಿಪ್ ಎಲ್ಲಿಂದ ಬರ್ತಾ ಇದೆ? ಲೀಡರ್ಶಿಪ್ಪು ರಾಜಕಾರಣಿಗಳಿಗೆ ಹುಟ್ಟಿದಾರಲ್ಲ ಮಕ್ಕಳು, ಅವರೇ ಲೀಡರ್ಶಿಪ್ ಕೊಡ್ತಾ ಇರೋವಂಥದ್ದು. ರಾಜಕಾರಣಿಗಳು ಒಂದ್ಸರಿ ಅವ್ರು ರಾಜಕಾರಣಿ ಅವ್ರು ಕಷ್ಟಪಟ್ಟು ಅವ್ರೇನೋ ಒಂದು ಮಂತ್ರಿನೂ ಆಗಿರ್ತಾರೆ, ಮುಖ್ಯಮಂತ್ರಿ ಆಗಿರ್ತಾರೆ, ಅಥವಾ ಯಾವುದೋ ಒಂದು ಸ್ಥಾನಕ್ಕೆ ಏರಿರ್ತಾರೆ, ಎಂ ಪಿ ಆಗಿರ್ತಾರೆ. ಅವ್ರ ಮಕ್ಕಳಿಗೆ ಬೈ ಡಿಫಾಲ್ಟ್ ಗುಡ್ ಎಜುಕೇಷನ್ ಸಿಗುತ್ತೆ. ಎಲ್ಲೋ ಹೋಗ್ತಾರೆ, ಫಾರಿನ್ ಯೂನಿವರ್ಸಿಟಿಗೆ ಹೋಗ್ತಾರೆ ಅಥವಾ ಕಾನ್ವೆಂಟಿಗೆ ಹೋಗ್ತಾರೆ, ಓದ್ಕೊಂಡು ಬರ್ತಾರೆ. ಆ ಕ್ವಾಲಿಫಿಕೇಷನಿಗೂ ರಾಜಕಾರಣದಲ್ಲಿ ಅವರಪ್ಪ ಕಷ್ಟಪಟ್ಟು ಬಂದಿರೋದು ಮಕ್ಕಳಿಗೆ ಗೊತ್ತಿರಲ್ಲ. ಅವ್ರನ್ನ ತಗೊಂಬಂದು ನಮ್ಮ ಮಕ್ಕಳನ್ನೇ ಲೀಡರ್ ಲೀಡರ್ ಮಾಡಬೇಕು ಅಂತ ಹೇಳ್ತಾರೆ. ಈಗ ಫಾರ್ ಎಕ್ಸಾಂಪಲ್, ಒಬ್ಬ ಡಾಕ್ಟ್ರ್ ಮಗ ಡಾಕ್ಟರ್ ಆಗಬೇಕು ಅಂತಂದರೆ ಅವ್ನು ಎಮ್ ಬಿ ಬಿ ಎಸ್ ಓದಲೇಬೇಕು. ಮೇಷ್ಟ್ರ ಮಗ ಮೇಷ್ಟ್ರ ಆಗಬೇಕು ಅಂದರೆ T C H, D Ed, B Ed ಇದನ್ನು ಯಾವುದಾದ್ರೂ ಓದಲೇಬೇಕಾಗುತ್ತೆ. ಒಬ್ಬ ಇಂಜಿನಿಯರ್ ಮಗ ಇಂಜಿನಿಯರ್ ಆಗಬೇಕು ಅಂದರೆ ಅವ್ನು ಡಿಗ್ರಿ ತೊಗೊಳ್ಳೇಬೇಕಾಗ್ತದೆ. ನೀವು ಯಾರು, ನಾನು ಮೊನ್ನೆನೂ ಹೇಳಿದೆ ನಿಮಗೆ, ಅಮಿತಾಬ್ ಬಚ್ಚನ್ ಮಗ ಅಮಿತಾಬ್ ಬಚ್ಚನ್ ಆಗೋಕ್ಕಾಗಲಿಲ್ಲ, ಹತ್ತು ಪರ್ಸೆಂಟ್ ಆಗಲಿಲ್ಲ. ಶಾರುಖ್ ಖಾನ್ ಮಗನಿಗೆ ಆ್ಯಕ್ಟಿಂಗೇ ಬರಲ್ಲ. ಸಚಿನ್ ತೆಂಡೂಲ್ಕರ್ ಮಗ ಕ್ಲಬ್ ಕ್ರಿಕೆಟಿಗೂ ಬರಲಿಲ್ಲ. ಎಂತೆಂಥ ಸಾಹಿತಿಗಳು ಬಂದರು, ಬೇಂದ್ರೆ ಅವ್ರ ಮಗ ಇರ್ಬೋದು, ಕಾರಂತರ ಮಗ ಇರ್ಬೋದು, ಅಥವಾ ಡಿ ವಿ ಜಿ ಅವ್ರ ಮಗ ಇರ್ಬೋದು, ರಾಜರತ್ನಮ್ ಅವ್ರ ಮಗ ಇರ್ಬೋದು, ಆನಾಕ್ರು ಅವ್ರ ಮಗ ಇರ್ಬೋದು, ತಾರಾಸು ಅವ್ರ ಮಗ ಇರ್ಬೋದು, ಯಾವ ಒಂದು top notch talented literary doyens ಅಂಥವ್ರು ಸಾಹಿತ್ಯ ಕ್ಷೇತ್ರದಲ್ಲಿ ದಿಗ್ಗಜರಂತ ಅನ್ಸ್ಕೊಂಡ್ರು. ಯಾರ ಮಕ್ಕಳು ಅವ್ರದ್ದು ಹತ್ತು ಪರ್ಸೆಂಟ್ ಸಾಹಿತಿಗಳಾಗಿದ್ದಾರೆ ಯೋಚನೆ ಮಾಡಿ. ಅಂದರೆ ಅಂಥ ಸಾಹಿತಿಗಳ ಮಕ್ಕಳೇ, ಅಂಥ ಗ್ರೇಟ್ ಫಾದರಿಗೆ ಹುಟ್ಟಿರೋ ಮಕ್ಕಳಿಗೆ ಆ ಒಂದು ಟ್ಯಾಲೆಂಟ್ ಅನ್ನೋದು ಟ್ರಾನ್ಸ್ಫರ್ ಆಗಿರಲ್ಲ. ನೀವು ನೀವು ಯೋಚನೆ ಮಾಡಿ, ಒಂದು ವೇಳೆ ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ ಮದುವೆ ಆಗಿತ್ತು ಅಂತ ತಿಳ್ಕೊಳ್ಳಿ, ಇನ್ನೊಬ್ಬ ಅಟಲ್ ಬಿಹಾರಿ ವಾಜಪೇಯಿ ಹುಟ್ಟಕ್ಕಾಗ್ತಿತ್ತ? ಮೋದಿಯವ್ರ ಮಕ್ಕಳು ಮಾಡ್ಕೊಂಡಿದ್ರೆ ಮೋದಿಯವ್ರಿಗೆ ಇನ್ನೊಂದು ಮೋದಿ ಹುಟ್ಟಕ್ಕಾಗ್ತಿತ್ತ? ಹಂಗಿರ್ಬೇಕಾದ್ರೆ siddaramaiah ನವರಾಗಲಿ, ಯಡಿಯೂರಪ್ಪನವರಾಗಲಿ, ಕುಮಾರಸ್ವಾಮಿ ಅವರಾಗಲಿ, ಖರ್ಗೆ ಅವರಾಗಲಿ, ನಿಮ್ಮ ನಮ್ಮ ಖರ್ಗೆ ಅವ್ರ ಮಗನೂ ಖರ್ಗೆ ಅವ್ರ ಥರನೇ ಹುಟ್ಟುತ್ತಾನೆ ಅಂತ ಯಾಕೆ ಅನ್ಕೋಬೇಕು? ಇವರು ಇವರು ಹೋರಾಟದ ಬಲದಿಂದ ಇಲ್ಲಿವರೆಗೆ ಬಂದಿದ್ದಾರಲ್ವ, ಇವ್ರ ಮಕ್ಕಳು ಅಂಥ ಕ್ವಾಲಿಟಿ ಮಕ್ಕಳೇ ಹುಟ್ಟುತ್ತಾರೆ ಅಂತ ಇವ್ರು ಯಾಕೆ ಅನ್ಕೋಬೇಕು? ಯಾಕೆ ಅವ್ರನ್ನೇ ದಂಡಿಗೆ ಕೂರ್ಸೋಕ್ಕೆ ಅಂತ ಪ್ರಯತ್ನ ಮಾಡ್ತಾರೆ ಅವರು? ಇದನ್ನೇ ನಾನೊಂದು ಲಾರ್ಜರ್ ಇಂಟ್ರೆಸ್ಟಲ್ಲಿ ಈ ಪ್ರಶ್ನೆನೇ ಎತ್ತಿದ್ದೀನಿ. ನಾನು ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳೋನಲ್ಲ. ನಾನು ನಾನು ರಾಜಕೀಯನ ಯಾರು ನಿರ್ಧಾರ ಮಾಡೋರು ಯಾರೂ ಅಲ್ಲ. ನನ್ನ ನಾನು ಕಾಯೋ ಚ ತಾಯಿ ಚಾಮುಂಡಿ ಚಾಮುಂಡಿ ತಾಯಿ ಇದ್ದಾಳೆ, ಅವಳು ಕಾಯ್ತಾಳೆ. ನಾನು ಮಾಡಿರೋ ಕೆಲಸ ನೋಡಿದಂಥ ವೋಟರ್ಸ್ ಇದ್ದಾರೆ, ನಾನು ಅವ್ರ ಬಲದಲ್ಲಿ ಪಾಲಿಟಿಕ್ಸ್ ಮಾಡೋಣ. ನಾನು ಯಾರ್ದೋ ಮನೆಗೆ ಹೋಗ್ಬಿಟ್ಟು ಬಕೆಟ್ ಇಟ್ಕೊಂಡು ಅವ್ರ ಮನೆ ಸುತ್ತಿ ನಾವು ಯಾರ ರಾಜಕೀಯ ಸ್ಥಾನಮಾನಕ್ಕೆ ನಾನು ಹೋಗೋನಲ್ಲ, ಮುಂದೆನೂ ಹೋಗಲ್ಲ. ಆದರೆ ನನ್ನ ಪ್ರಶ್ನೆ ಇರೋದೇನು ಅಂತಂದರೆ, ಲೀಡರ್ಶಿಪ್ ಎಲ್ಲಿಂದ ಬರ್ತಾ ಇದೆ ಅಂತ.
ಇವ್ರ ಮಕ್ಕಳು ನಿಮಗೆ ತಿಳ್ಕೊಳ್ಳಿ, ಅದ್ಭುತವಾದ ಸಾಹಿತಿ ಮಕ್ಕಳೇ ಇನ್ನೂ ಸಾಹಿತ್ಯದ ಅಭಿರುಚಿನೇ ಇಲ್ಲದಿದ್ದು ಅಂತ ಹುಟ್ಟುಬಿಟ್ಟಿದ್ದಾರೆ. ಕ್ರಿಕೆಟರ್ಸ್ ಮಕ್ಕಳು ಕ್ರಿಕೆಟರ್ಗಳಾಗಲಿಲ್ಲ, ಎಂತೆಂಥ ಅಚೀವರ್ಸ್ ಮಕ್ಕಳು ಅವ್ರ ಥರ ಆಗಲಿಲ್ಲ. ಮನಮೋಹನ್ ಸಿಂಗ್ ಒಬ್ಬ ಎಕನಾಮಿಸ್ಟ್ ಅನ್ನೋದ್ರ ಬಗ್ಗೆ, ಅವ್ರು ಒಳ್ಳೆ ಎಕನಾಮಿಸ್ಟ್ ಅನ್ನೋದ್ರ ಬಗ್ಗೆ ಡೌಟ್ ಇಲ್ಲ ಅಲ್ವಾ? ಮನಮೋಹನ್ ಸಿಂಗ್ ಮಗ, ಮನಮೋಹನ್ ಸಿಂಗ್ ಮಗಳು ಇರೋದು ಮನಮೋಹನ್ ಸಿಂಗ್ ಥರ ಆಗಕ್ಕಾಗಿದೆಯಾ? ಮತ್ತು ಹಾಗಿಲ್ದೇ ಇರ್ಬೇಕಾದ್ರೆ ನಮ್ಮ karnataka ದಲ್ಲಿ ಇದ್ದಾರೆ ಈಗ ಒಂದು ನಾಲ್ಕೈದು ಜನ ರಾಜಕಾರಣಿಗಳು, ಅವ್ರಿಗೆ ಮಾತ್ರ ಯಾವ ಅಂಥದ್ದೇ ಟ್ಯಾಲೆಂಟೆಡ್ ಮಕ್ಕಳು ಹುಟ್ಟುತ್ತಾರೆ ಅಂತ ಇವ್ರು ಯಾಕೆ ಅನ್ಕೋಬೇಕು? ಆ ಮಕ್ಕಳನ್ನು ದಂಡಿಗೆ ಕೂರಿಸೋದಕ್ಕೋಸ್ಕರ ಕಂಡವ್ರ ಮಕ್ಕಳನ್ನು ಹಾಳು ಮಾಡುವಂಥದ್ದು ಎಲ್ಲ ಕಡೆ ನಡೀತಾ ಇರ್ತದೆ. ಅದು ಒಂದು ಪಕ್ಷ ಅಲ್ಲ, ಎಲ್ಲ ಪಕ್ಷದಲ್ಲೂ ಹಾಗೇನೆ. ಇನ್ನು ಮುಂದೆ ಲೀಡರ್ಶಿಪ್ ಅನ್ನೋದು ಹೇಗಾಗುತ್ತೆ ಅಂತಂದರೆ, ರಾಜಕಾರಣಿಗಳ ಮಕ್ಕಳೇ ಬೈ ಡಿಫಾಲ್ಟ್ ಮತ್ತು ರಾಜಕಾರಣಿಗಳಾಗ್ತಾರೆ, ಲೀಡರ್ಶಿಪ್ ಅಂತ ತಗೊಳ್ತಾರೆ. ಆಗ ಅವರಿಗೆ ಜನರ ನೋವು ಅವ್ರಿಗೆ ಗೊತ್ತಿರಲ್ಲ. ಈಗ ಯಡಿಯೂರಪ್ಪನವರು ಒಬ್ಬ ಯಡಿಯೂರಪ್ಪ ಆಗಬೇಕು ಅಂತಂತಂದರೆ ಇಡೀ ರಾಜ್ಯವನ್ನು ಸುತ್ತಿದ್ದಾರೆ, ಜನರ ಕಷ್ಟಗಳನ್ನು ನೋಡಿದ್ದಾರೆ, ಕಾರ್ಯಕರ್ತರ ಆಳಲಿಗೆ ಸ್ಪಂದಿಸಿದ್ದಾರೆ, ಕಾರ್ಯಕರ್ತರು ಅವ್ರನ್ನ ಅಪ್ಪಾಜಿ ಅಂತೇಳಿ ಹೇಳ್ಬಿಟ್ಟು ಪ್ರೀತಿಯಿಂದ ಕರೆದ್ರು. ಯಾಕಂದರೆ ತಂದೆ ಸ್ಥಾನದಲ್ಲಿ ನಿಂತ್ಕೊಂಡ್ಬಿಟ್ಟು ಪಕ್ಷನೂ ಕೂಡ ಮುನ್ನಡೆಸಿದರೆ, ಕಾರ್ಯಕರ್ತರು ನೋಡಿದ್ದಾರೆ. ಈಗ ಯಾರಿಗೆ ಅಪ್ಪಾಜಿ ಆಗಿದ್ದಾರೆ ಅನ್ನೋ ಪ್ರಶ್ನೆ ಆಗ್ತದೆ. ಈಗ siddaramaiah ನವರು ತಗೊಳ್ಳಿ, siddaramaiah ನವರು ಈಗ ಪ್ರಾಸಿಕ್ಯೂಷನ್ಗೆ ಕೊಡ್ಬೋದು ರಾಜ್ಯಪಾಲರು. siddaramaiah ನವರು ಮುಂದೊಂದಿನ ಈ ಥರ ಕಂಟಕ ಬಂತು ಅಂತಂದರೆ ನನ್ನ ಮಗನ ಯಾವ ರೀತಿ ಪ್ಲೇಸ್ ಮಾಡಬೇಕು ಅಂತ ಆಲ್ರೆಡಿ ಯೋಚನೆ ಮಾಡಿರು. ಹಾಗಾಗಿ ಮೊನ್ನೆ ಎಮ್ ಎಲ್ ಸಿ ಚುನಾವಣೆಯನ್ನು ಜೂನಲ್ಲಿ ನಡೀತು. ಎಮ್ ಎಲ್ ಸಿ ಚುನಾವಣೆಯಲ್ಲಿ ಅವ್ರ ಮಗನ ಆಲ್ರೆಡಿ ಎಮ್ ಎಲ್ ಸಿ ಮಾಡ್ಕೊಂಡಿದ್ದಾರೆ. ಈಗ siddaramaiah ನವರು ಕೆಳಗಡೆ ಇಳಿತು ಅಂತಂದರೆ ನನ್ನ ಮಗನ ಮಂತ್ರಿ ಮಾಡಿ ಅಂತ ಕೂತ್ಕೊಳ್ತಾರೆ. ಹಿಂದೆ ಖರ್ಗೆ ಅವರು ಎರಡು ಸಾವಿರದ ಹದಿನೇಳು ನನಗೆ ಗೊತ್ತಿರೋ ಪ್ರಕಾರವಾಗಿ ಅವತ್ತು ಅವರ ಮಗನ್ನ ಮಂತ್ರಿ ಮಾಡೋದಕ್ಕೋಸ್ಕರ ಇಡೀ ಕಲಬುರಗಿಯಲ್ಲಿ ಬಾಬುರಾವ್ ಚಿಂಚನ್ಸೂರ್ ಇದ್ದರು, ಅದೇ ರೀತಿಯಲ್ಲಿ ಕಮರುಲ್ಲಾ ಇಸ್ಲಾಂ ಇದ್ದರು, ಉಮೇಶ್ ಜಾಧವ್ ಇದ್ದರು. ಇಂತಿಂಥ ಲೀಡರ್ಸನ್ನೆಲ್ಲ ಬಿಟ್ಟುಬಿಟ್ಟು ತನ್ನ ಮಗನ್ನ ಮಂತ್ರಿ ಮಾಡಕ್ಕೆ ಹೊರಟರು. ಆಗ ಎಲ್ಲ ಬ್ಯಾಕ್ವರ್ಡ್ ಕ್ಲಾಸ್ ಒಂದೊಂದು ಜಾತಿಗೆ ಸೇರಿದಂಥವ್ರು ಇದ್ದರು, ದೊಡ್ಡ ದೊಡ್ಡ ಲೀಡರ್ಸ್ ಇದ್ದರು, ಅವ್ರನ್ನೆಲ್ಲ ಸೈಡಿಗೆ ಇಟ್ಬಿಟ್ಟು ಇವ್ರ ಮಗನ್ನ ಮಂತ್ರಿ ಮಾಡಕ್ಕೆ ಹೊರಟು. ಇದು ಏನು ಅರ್ಥ ಹಂಗಾದ್ರೆ? ಇವತ್ತು ಅವ್ರ ಮಗನ ಮಂತ್ರಿ ಮಾಡ್ಕೊಂಡಿದ್ದಾರೆ. ಕುಮಾರಸ್ವಾಮಿ ಅವರು ಅವ್ರ ಮಗನ ಎರಡು ಚುನಾವಣೆಗೆ ನಿಲ್ಲಿಸಿದ್ರು, ಜನ ಆಶೀರ್ವಾದ ಮಾಡಿಲ್ಲ, ಇವಾಗಲೂ ಕೂಡ ಅವರಿಗೆ ನಾಯಕತ್ವವನ್ನು ಕೊಟ್ಕೊಂಡಿರ್ತಾರೆ. ಅಂದರೆ ಈ ಲೀಡರ್ಸ್ಗಳು ಹೆಂಗೆ ಯೋಚನೆ ಮಾಡ್ತಾ ಇದ್ದಾರೆ? ತಮ್ಮ ಮಕ್ಕಳನ್ನೇ ಲೀಡರ್ ಮಾಡೋಕ್ಕೆ ಅಂತ ಹೋಗ್ತಾ ಇದ್ದಾರೆ. ಅದ್ರ ಜೊತೆಗೆ ಜನ ಹೆಂಗಾಗಿದೆ ಅಂದರೆ, ಮೊದಲನೇದಾಗಿ ಜನ ಮಂಗ್ಯಗಳು. ಯಾಕೆ ಅವ್ರ ಬಗ್ಗೆ ಹೇಳ್ತೀನಿ ಅಂತಂದರೆ, ಯಾವುದೋ ಪ್ರತಾಪ್ ಸಿಂಹ ಯಾವುದೋ ಒಂದು ಜಾತಿಗೆ ಸೇರಿರ್ತಾನೆ, ಇನ್ನೊಬ್ಬರು ಎಕ್ಸ್ ವೈ ಝೆಡ್ ಯಾವುದೋ ಜಾತಿ, ಏ ನಮ್ಮ ಲೀಡ್ರು ನಮ್ಮ ಲೀಡ್ರು ನಮ್ಮ ಲೀಡ್ರು. ಆ ಜಾತಿಯಿಂದ ಲೀಡ್ರ್ ಯಾಕೆ ಆಗಬೇಕು? ಯೋಗ್ಯತೆಯಿಂದ ಲೀಡ್ರ್ ಆಗಲಿ. ರಾಮಕೃಷ್ಣ ಹೆಗಡೆ ಅವರು ಒಬ್ಬ ಹವ್ಯಕ ಬ್ರಾಹ್ಮಣ, ಆದರೆ North karnataka ಲಿಂಗಾಯತರಿಗೆ ಅವ್ರು ಲೀಡ್ರ್ ಆಗಿರಲಿಲ್ವ? ಒಬ್ಬರು ದೇವರಾಜ ಅರಸು, ಅರಸು ಸಮುದಾಯಕ್ಕೆ ಸೇರಿದಂಥವ್ರು, ಇಡೀ O P C O B C ಕೆಳಜಾತಿ ಎಲ್ಲರಿಗೂ ಕೂಡ, ಎಸ್ ಸಿ ಎಸ್ ಟಿ ಎಲ್ಲರಿಗೂ ಲೀಡ್ರ್ ಆಗಲಿಲ್ವಾ? ಎಂತೆಂಥ ಲೀಡರ್ಗಳು ಎಮರ್ಜ್ ಆದರು ಅವ್ರ ಕೆಳಗಡೆ ಎಂದಾಗೆ. ಯಡಿಯೂರಪ್ಪ ಸಾಹೇಬ್ರೇ ಆಗಲಿ ಎಲ್ಲರಿಗೂ ಲೀಡರ್ ಆಗಿರಲಿಲ್ವಾ?
Siddaramaiah ನವರು ಕೂಡ ಅವ್ರನ್ನ ಇವತ್ತು ಲೀಡ್ರ್ ಮಾಡಬೇಕಾದ್ರೆ ಎಲ್ಲ ಜಾತಿ ಜನಾಂಗಗಳು ಅವ್ರಿಗೆ ಸಹಕಾರ ಕೊಟ್ಟಿಲ್ವಾ? ಇವ್ರು ಏನಾಗೋಗುತ್ತೆ ಅಂತಂದರೆ ಅದನ್ನು ಅವ್ರು ಮರೀತಾರೆ. ಜೊತೆಗೆ ಆ ಯಾವ್ದಾದ್ರು ಒಬ್ಬ ವ್ಯಕ್ತಿ, ಒಬ್ಬ ಲೀಡ್ರ್ ಇದ್ದಾನಲ್ಲ, ಅವ್ನ ಜಾತಿಯವ್ರು ಏನು ಮಾಡ್ತಾರೆ, ನಮ್ಮ ಲೀಡ್ರು ನಮ್ಮ ಲೀಡ್ರು ನಮ್ಮ ಲೀಡ್ರು ಅಂತ ಹೇಳ್ಬಿಟ್ಟು ಏನು ಕಂಡವ್ರ ಮಕ್ಕಳು, ಕಂಡವ್ರ ತಾಯಿ ಹೊಟ್ಟೆನಲ್ಲಿ ಒಳ್ಳೆ ಮಕ್ಕಳೇ ಹುಟ್ಟಲ್ವೇನೋ, ಇವ್ರ ಮನೆ ಮನೇಲಿ ಮಾತ್ರ ಒಳ್ಳೆ ಮಕ್ಕಳು ಹುಟ್ಬಿಡ್ತವೆ, ಇವ್ರು ಮಾತ್ರ ಲೀಡರ್ ಅಂತ ಜನ ಆ ಮನಸ್ಥಿತಿಗೆ ಹೋಗ್ಬಿಟ್ಟಿದ್ದಾರೆ. ಏನೋ ಹೇಗಾಗಿದೆ ಅಂತಂದರೆ, ಯಾರೊಬ್ಬರು ಲೀಡ್ರನ್ನ ನಾವು ಯಾವುದೋ ತಾರ್ಕಿಕವಾಗಿ ನಾವು ತತ್ವ ಸಿದ್ಧಾಂತವನ್ನು ಇಟ್ಕೊಂಡು ನಾವು ಟೀಕೆ ಮಾಡಿದ್ರೆ, ಏ ನಮ್ಮ ಲೀಡ್ರನ್ನ ಬೈತಿದ್ದಾನೆ, ನಮ್ಮ ಜಾತಿ ಲೀಡ್ರನ್ನ ಬೈತಾ ಇದ್ದಾನೆ ಅಂತ ಹೇಳ್ಬಿಟ್ಟು ಉಳಿದವರೆಲ್ಲ ಆ ಜಾತಿಗೆ ಸೇರಿದಂಥ ಸಿಟ್ಟಿಗೆ ಹೇಳ್ತಾರೆ. ವಿಚಾರ ವಿಚಾರನ ಇಟ್ಕೊಂಡು ಯೋಚನೆ ಮಾಡಲ್ಲ. ವಿಚಾರದ ಆಚೆಗೆ ಹೋಗ್ಬಿಟ್ಟು ಜಾತಿ ಅನ್ನೋದು ಇವತ್ತು ಒಂಥರ ಡ್ರೈವಿಂಗ್ ಫೋರ್ಸ್ ಆಗ್ಬಿಟ್ಟಿದೆ ಇವರಿಗೆ. ಈ ಜಾತಿನ ಫಸ್ಟು ಜನ ಬಿಡಬೇಕು. ಎಲ್ಲಿವರೆಗೂ ನೀವು ಈ ಜಾತಿನ ಇಟ್ಕೊಂಡು ಹೋಗ್ತಾ ಇರ್ತೀರೋ ಅಲ್ಲಿವರೆಗೂ ಕೂಡ ರಾಜಕಾರಣಿಗಳು ನಿಮ್ಮನ್ನು ದುರುಪಯೋಗ ಪಡಿಸ್ಕೊಳ್ತಾರೆ. ನಿಮ್ಮ ಮಕ್ಕಳಿಗೆ ಭವಿಷ್ಯ ಇರಲ್ಲ, ಅವ್ರ ಮಕ್ಕಳಿಗೆ ಅಷ್ಟೇ ಭವಿಷ್ಯನ ಸೃಷ್ಟಿ ಮಾಡ್ಕೊಳ್ಳೋದಕ್ಕೋಸ್ಕರ ಜಾತಿ ಅನ್ನೋ ಒಂದು ನಶೆಯನ್ನು ನಿಮ್ಮ ತಲೆ ಒಳಗಡೆ ಹಾಕಿ ಅದನ್ನು ಎಕ್ಸ್ಪ್ಲಾಯ್ಟ್ ಮಾಡ್ತಿರ್ತಾರೆ. ನಾನು ಇದನ್ನೇ ಈ ವಿಷಯನೇ ನಾನು ಇವತ್ತು ಮಾತಾಡ್ತಿರೋದು. ನನ್ನ ಮುಂದಿನ ಭವಿಷ್ಯ ಏನಾಗುತ್ತೋ ಅದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಆದರೆ ಈ ಇದನ್ನು ಯಾರೂ ಧ್ವನಿ ಎತ್ತಲಿಲ್ಲ ಅಂತಂದರೆ ರಾಜಕಾರಣಿಗಳು ಅವರವ್ರ ಮಕ್ಕಳನ್ನಷ್ಟೇ ಬೆಳೆಸೋ ಕೆಲಸವನ್ನು ಮಾಡ್ತಾರೆ. ಆ ಮಕ್ಕಳಿಗೆ ಜನರ ನಾಡಿ ಮಿಡಿತನೂ ಗೊತ್ತಿರಲ್ಲ, ಜನರ ಕಷ್ಟನೂ ಗೊತ್ತಿರಲ್ಲ. ಇವಾಗ ಏನಾಗಿದೆ ಅಂದರೆ, ಏನೋ ಒಂದು ಎಮ್ ಎಲ್ ಎ ಆದೆ, ಎಂ ಪಿ ಆದೆ, ಮಂತ್ರಿ ಆದೆ, ನಶೆದಲ್ಲಿರ್ತಾರೆ. ಆ ನಶೆ ಇದೆಯಲ್ಲ, ನಶೆನೇ ಇಟ್ಕೊಂಡು ನೀವು ರಾಜಕಾರಣಕ್ಕೆ ಬಂದರೆ ನೀವೇನು ಕೆಲಸ ಮಾಡೋಕ್ಕಾಗಲ್ಲ. ನಶೆ ಆಚೆಗೆ ಜನರದ್ದು ಕಷ್ಟದಿಂದ ಬಂದಿರೋರಿಗೆ ಗೊತ್ತಿರ್ತದೆ. ನಾನು ಹೋಟ್ಲಿಗೆ ಹಾಲಾಗ್ತಿದ್ದೆ, ಹಾಗೆ ನನಗೆ ಕಷ್ಟ ಗೊತ್ತಿದೆ. ನಾನು ಯಾವುದೋ ಫ್ರೀ ಹಾಸ್ಟೆಲ್ನಲ್ಲಿ ಕೂತ್ಕೊಂಡು ಬೆಳಗ್ಗೆ ಎದ್ಬಿಟ್ಟು ನಾವು ಕೂಡ ಹೊಲದಲ್ಲಿ ಕೆಲಸ ಮಾಡ್ತಿದ್ದೆ, ಹಾಗೆ ನನಗೆ ಕಷ್ಟ ಗೊತ್ತಿದೆ. ಹಾಗಾಗಿ ನಾನು ಜನಕ್ಕೆ ಸ್ಪಂದಿಸ್ತೀನಿ. ಹತ್ತು ವರ್ಷ ಎಂ ಪಿ ಆದಾಗ್ಲೂ ಕೂಡ ನಾವು ಒಬ್ಬ ಪತ್ರಕರ್ತನ ಥರ ಏನೇ ಯಾಕೆ ಫಾಲೋ ಅಪ್ ಮಾಡ್ತಿದ್ದೆ, ಕೆಲಸವನ್ನು ಮಾಡ್ತಿದ್ದೆ ಅಂತಂದರೆ, ನಂತರನೇ ಕಷ್ಟದಿಂದ ಬಂದಿರುವಂಥವ್ರು ಭಾಳ ಜನ ಇದ್ದರೆ ಅವರೆಲ್ಲರಿಗೂ ಅನುಕೂಲ ಆಗಬೇಕು ಅಂತ ಮಾಡ್ತಿದ್ದೆ. ಎಷ್ಟು ಜನ ರಾಜಕಾರಣಿಗಳ ಮಕ್ಕಳಿಗೆ ಆ ಉದ್ದೇಶ ಇದೆ. ಇವತ್ತು ಸೋಷಿಯಲ್ ಮೀಡಿಯಾದ ಒಂದು ಟೀಮ್ ಇಟ್ಕೊಳ್ತಾರೆ, ಆ ಟೀಮ್ ಮುಖಾಂತರವಾಗಿ ಪಾಲಿಟಿಕ್ಸ್ ಮಾಡ್ತಾ ಇರ್ತಾರೆ, ಅದರಲ್ಲಿ ಪರ ವಿರೋಧ ಬರೆಸ್ತಾರೆ. ಇದು ಆಗೋಗ್ಬಿಟ್ಟಿದೆ, ಇದು ಹೋಗಬೇಕು ಅನ್ನೋದು ನನ್ನ ಉದ್ದೇಶ. ಇಂತಹ ರಾಜಕಾರಣ ಹೋಗೋವರೆಗೂ ಕೂಡ ಮಕ್ಕಳನ್ನು ಬೆಳೆಸುವಂಥ ಅಪ್ಪಂದಿರು ಇರೋವರೆಗೂ ಕಂಡವ್ರ ಮಕ್ಕಳಿಗೆ ಭವಿಷ್ಯ ಇಲ್ಲ. ಇಂಥದ್ದೇ ವ್ಯವಸ್ಥೆಗೆ ನಾನು ಬಲಿಯಾಗಿದ್ದೀನಿ.
ಒಡೆಯರ್ ಜೊತೆಗೆ ನಿಮ್ಮ ಬಾಂಧವ್ಯ ಈಗ ಹೇಗಿದೆ?
ನನಗೆ ಅದ್ರ ಬಗ್ಗೆ ಜಾಸ್ತಿ ನಾನು ಮಾತಾಡೋಕ್ಕೆ ಹೋಗಲ್ಲ, ಅದೆಲ್ಲ ಕಳೆದೋಗಿರೋಂಥ ವಿಚಾರ. ಅವರ ತಂದೆನೂ ಕೂಡ ಶ್ರೀಕಂಠದತ್ತರನ್ನು ಕೂಡ ನಾಲ್ಕು ಸರಿ ಜನ ಗೆಲ್ಲಿಸಿದ್ರು. ಆ ನಂತರ ಅವ್ರ ತಂದೆನ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಜನ ಸೋಲಿಸಿದ್ರು. ಎರಡು ಸಾವಿರದ ನಾಲ್ಕರಲ್ಲಿ ಅವ್ರನ್ನ ಮೂರನೇ ಸ್ಥಾನಕ್ಕೂ ಇಳಿಸಿದ್ದಾರೆ. ಇವರು ಮುಂದಿನ ದಿನಗಳಲ್ಲಿ ಯಾವ ರೀತಿ ಕೆಲಸನ ಮಾಡ್ತಾರೆ ಅನ್ನೋದ್ರ ಮೇಲೆ ಅವ್ರ ಭವಿಷ್ಯನೂ ಕೂಡ ನಿಂತಿರ್ತದೆ. ನಾನು ಅದ್ರ ಬಗ್ಗೆ ಏನು ಕಾಮೆಂಟ್ ಮಾಡಲ್ಲ. ಮೈಸೂರಿನಲ್ಲಿ ಇಷ್ಟು ಇಷ್ಟು ವರ್ಷ ಸಾವಿರದ ಒಂಬೈನೂರ ಐವತ್ತೊಂದು ಐವತ್ತೆರಡರಿಂದ ಮೊದಲನೇ ಸಾರ್ವತ್ರಿಕ ಚುನಾವಣೆಯಿಂದ ಇಲ್ಲಿವರೆಗೂ ಸಾಕಷ್ಟು ಜನ ಎಂ ಪಿಗಳು ಬಂದಿದ್ದಾರೆ. ಜನರಲ್ಲಿ ಜನರ ಮನಸ್ಸಿನಲ್ಲಿ ಉಳಿಯುವಂಥ ಕೆಲಸವನ್ನು ಯಾರ್ಯಾರು ಮಾಡಿದ್ದಾರೆ ಅಂತ ಮೈಸೂರು ಜನಕ್ಕೆ ಗೊತ್ತು. ನಾನು ಅದ್ರ ಬಗ್ಗೆ ಏನು ಜಾಸ್ತಿ ಮಾತಾಡೋಕೆ ಹೋಗಲ್ಲ.
ನೀವು ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಲು ಯೋಚಿಸಿದ್ರಾ?
ಆ ಟೈಮಲ್ಲಿ.
ಇಲ್ಲ, ನಾನು ಇಲ್ಲ ನಾನು ನಮ್ಮಪ್ಪ ಜನಸಂಘದಿಂದ ಬಂದಿರೋರು. ನಾನು ಯಾವುದೇ ಕಾರಣಕ್ಕೂ ಕೂಡ ನಾನು ಇಂಡಿಪೆಂಡೆಂಟಾಗಿ ನಿಲ್ಲುವಂಥ ಯಾವುದೇ ಯೋಚನೆಯನ್ನು ಮಾಡಲಿಲ್ಲ. ಹಾಗಂತ ನನಗೆ ಬೇರೆ ಪಕ್ಷಗಳಿಂದ ಆಫರ್ ಬರಲಿಲ್ಲ ಅಂತಲ್ಲ. ಬಿ ಜೆ ಪಿಯ ಟಿಕೆಟು ನನಗೆ ಏಳನೇ ತಾರೀಕು ನಂದು ಹೋಲ್ಡ್ ಆಗಿದೆ, ಮಾರ್ಚ್ ಏಳನೇ ತಾರೀಕು ಹೋಲ್ಡ್ ಆಗಿದೆ ಅಂತ ಗೊತ್ತಾದ ದಿನವೇ ನನಗೆ ಕರೆ ಬೇರೆ ಪಕ್ಷದಿಂದ ಬಂದಿತ್ತು. ಒಂದು ಪಕ್ಷದವರು ಅವ್ರ ಟಿಕೆಟನ್ನು ಯುಗಾದಿ ದಿನ ಅನೌನ್ಸ್ ಮಾಡಿರು. ಆದ್ರೂ ಕೂಡ ಕಾಂಗ್ರೆಸ್ ಇದೆ ನೀವು ಹೇಳಬೇಕು ಅಂದರೆ ಟಿಕೆಟನ್ನು ನಾನು ಸರ್ ಮೈಸೂರ್ದು ಅನೌನ್ಸ್ ಮಾಡಲಿಲ್ಲ. ನನಗೆ ಹನ್ನೆರಡನೇ ತಾರೀಕು ಅಂದರೆ ಹದಿಮೂರನೇ ತಾರೀಕು B J P ticket announce ಆಗಿದ್ದು, ಹನ್ನೆರಡನೇ ತಾರೀಕು ನನಗೆ ಕಾಲ್ ಬಂತು, ಬಂದ್ಬಿಡು ಪಾರ್ಟಿಗೆ ಅಂತ ಬಂದಿದ್ದಿದೆ. ನಾನು ಆವಾಗಲೂ ಕೂಡ ನಮ್ಮದು ತತ್ವ ಸಿದ್ಧಾಂತ ಬೇರೆ, ನಾನು ಯಾವ ವ್ಯಕ್ತಿಗಳೆಲ್ಲ ಟಾಪಲ್ಲಿರುವಂಥವ್ರದಿಂದಲೇ ನನಗೆ ಕಾಲ್ ಬಂದಿತ್ತು, ನಾನು ಹೋಗಲಿಲ್ಲ. ಆ ಮೈಸೂರ್ದು ಟಿಕೆಟ್ ಅನೌನ್ಸ್ ಆಗಿದ್ದು ಬಹುಶಃ ಇಪ್ಪತ್ತನೇ ತಾರೀಕು ಅಂತ ಅನಿಸುತ್ತೆ, ಮಾರ್ಚ್ ಇಪ್ಪತ್ತಕ್ಕೆ. ಅಲ್ಲಿವರೆಗೂ ಕೂಡ ನನಗೆ ಅವಕಾಶ ಇತ್ತು, ನಾನು ಹೋಗಲಿಲ್ಲ. ಯಾಕೆಂದರೆ ನಾನು ಬೈ ಬ್ಲಡ್ ನಾನು ಬಿ ಜೆ ಪಿ ಜನಸಂಘ ಆಗಿರೋದ್ರಿಂದ ನನಗೆ ಅಲ್ಲಿ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ನಾನು ಬೇರೆ ಪಕ್ಷಗಳಿಗೆ ಹೋಗೋಕ್ಕೆ ನನ್ನ ಮನಸ್ಸನ್ನು ಕೂಡ ಒಪ್ಪಲಿಲ್ಲ. ನಾನೊಬ್ಬ ಜನಸಂಘದ ವ್ಯಕ್ತಿಯ ಮಗನಾಗಿ ಹುಟ್ಟಿದವನು, ನಾನು ಬೇರೆ ಪಕ್ಷಕ್ಕೆ ಹೋಗುವಂಥ ಪ್ರಶ್ನೆ ಇರಲಿಲ್ಲ. ಆದರೆ ನಾನು ಒಂದು ಮಾತು ಹೇಳ್ತೀನಿ, ನಾನೇನಾದ್ರು ಹೋಗಿದ್ದಿದ್ರೆ ಹಂಡ್ರೆಡ್ ಪರ್ಸೆಂಟ್ ಸೋಲಿಸ್ತಿದ್ದೆ ಎದುರುಗಡೆ ಯಾರಿದ್ರೂ ಕೂಡ.
ಹತ್ತು ವರ್ಷಗಳ ಹಿಂದೆ ವಿಜಯ್ ಶಂಕರ್ ಅವರಿಗೆ ಟಿಕೆಟ್ ತಪ್ಪಿದಾಗ ಅವರು ಯಾವುದೇ ಅಸಮಾಧಾನ ಹೊರಹಾಕಿಲ್ಲ. ಆದರೆ ಅದೇ ಪರಿಸ್ಥಿತಿಯಲ್ಲಿರುವ ಪ್ರತಾಪ್ ಸಿಂಹ ಬಹಿರಂಗವಾಗಿ ಅಸಮಾಧಾನವನ್ನ ಹೊರಹಾಕ್ತಾ ಇದ್ದಾರೆ. ಯಾಕೆ?
ಎರಡು ಸಾವಿರದ ಒಂಬತ್ತರಲ್ಲಿ ಇಡೀ ರಾಜ್ಯಾದ್ಯಂತ ಹತ್ತೊಂಬತ್ತು ಸೀಟ್ ಗೆದ್ದು, ಅವತ್ತು ಸಿಟ್ಟಿಂಗ್ ಎಂ ಪಿ ಆಗಿದ್ದಂಥವ್ರು ವಿಜಯಶಂಕರ್ ಅವರು. ವಿಜಯಶಂಕರ್ ಸೋತೋದ್ರು. ಅವ್ರು ಒಂದು ವೇಳೆ ಸೋಲಿಲ್ಲ ಅಂದಿದ್ದಿದ್ರೆ ಮೈಸೂರಿನಲ್ಲಿ ಅವ್ರಿಗೆ ಮತ್ತೆ ಟಿಕೆಟ್ ಸಿಗ್ತಾಯಿತ್ತು. ಅವ್ರು ಸೋತಿದ್ರಿಂದಾಗಿ ಸೋತಾದ್ಮೇಲೆ ನಾನು ನಂದೇ ಟಿಕೆಟು ಅಂತ ಹೇಳೋಕ್ಕಾಗಲ್ಲ, ಅವ್ರು ಜನರಿಂದ ತಿರಸ್ಕೃತರಾಗಿದ್ದರು. ಹಾಗಾಗಿ ಎರಡು ಸಾವಿರದ ಹದಿನಾಲ್ಕಕ್ಕೆ ಬಂದಾಗ ಮೈಸೂರಿನಲ್ಲಿ ಯಾಕೆ ಸೋತರು, ಮೈಸೂರಿನಲ್ಲಿ ಪರಿಸ್ಥಿತಿ ಏನಿದೆ ನಾನು ನಿಮಗೆ ಹೇಳ್ತೀನಿ. ಜಾತಿವಾರನ ಹೇಳ್ತೀನಿ. ಕುರುಬರು ಇರೋದು ಒಂದು ಕಾಲು ಲಕ್ಷ. ಕಾಂಗ್ರೆಸ್ಸಿಂದಲೂ ಕುರುಬರಿಗೆ ಟಿಕೆಟ್ ಕೊಡ್ತಾರೆ, ಬಿ ಜೆ ಪಿಯಿಂದಲೂ ಕುರುಬರಿಗೆ ಟಿಕೆಟ್ ಕೊಡ್ತಾರೆ. ನಾಲ್ಕು ಲಕ್ಷ ಗೌಡ್ರಿದ್ದಾರೆ. ಗೌಡ್ರಿಗೆ ಯಾರು ರೆಪ್ರೆಸೆಂಟೇಟಿವ್? ಸಾವಿರದ ಒಂಬೈನೂರ ಎಪ್ಪತ್ತೇಳು ತುಳಸಿದಾಸಪ್ಪ ನಂತರ ಗೌಡ್ರುಗಳಿಗೆ ಟಿಕೆಟೇ ಕೊಡ್ತಿರಲಿಲ್ಲ ಯಾವ ಪಕ್ಷದವರು. ಜೆ ಡಿ ಎಸ್ಸಿಂದ ಕೊಡೋರು ಅದೇನು ಉಪಯೋಗ ಆಗ್ತಿರಲಿಲ್ಲ, ಬಿಟ್ಬಿಡಿ. ಆದರೆ ರಾಷ್ಟ್ರೀಯ ಪಕ್ಷಗಳಲ್ಲಿ ಕೊಡ್ತಾ ಇರಲಿಲ್ಲ. ಆವಾಗ ನನ್ನನ್ನು, ನನಗೆ ಜಾತಿ ಬೇಕೋ ಬೇಡವೋ, ಆದರೆ ಆವತ್ತು ಪ್ರತಾಪ್ ಸಿಂಹನ ಅಥವಾ ಫಸ್ಟು ಸದಾನಂದ ಗೌಡ್ರಿಗೆ ಆಫರ್ ಮಾಡಿದರು, ನೆಕ್ಸ್ಟು ಶೋಭಾ ಕಗ್ಗು ಕೂಡ ಆಫರ್ ಮಾಡಿದರು. ಕೊನೆಗೆ ನಾನು ಹೋಗಿ ಅಲ್ಲಿ ನಿಂತ್ಕೊಂಡೆ. ಆಗ ನನಗೆ ಪಕ್ಷ ಗೆಲ್ಲುವ ಸಾಧ್ಯತೆ ಯಾರಿಗಿದೆ ಅಂತ ನೋಡಿಬಿಟ್ಟು ನನಗೆ ಟಿಕೆಟ್ ಕೊಟ್ಟಿದ್ದೆ ಹೊರತು ಮತ್ತಿನ್ಯಾವ ಕಾರಣಕ್ಕೂ ಅಲ್ಲ. siddaramaiah ನವರು ಮುಖ್ಯಮಂತ್ರಿ ಆಗಿದ್ದರು. ಮುಖ್ಯಮಂತ್ರಿಯಾಗಿ ಹತ್ತನ್ನೊಂದು ತಿಂಗಳಾಗಿದೆ. ಐದು ಜನ ಎಮ್ ಎಲ್ ಎಗಳು ಕಾಂಗ್ರೆಸ್ನವರಿದ್ದರು. ಆಗ ಜೆ ಡಿ ಎಸ್ನಲ್ಲಿ ಒಬ್ಬರು ಎಮ್ ಎಲ್ ಎ ಇದ್ದವರು ಕೂಡ ಕಾಂಗ್ರೆಸ್ ಜೊತೆನೇ ಪ್ರೀತಿಯಿಂದ ಇದ್ದರು. ಆವಾಗ ವಿಜಯಶಂಕರ್ ಅವರಿಗೆ ಟಿಕೆಟ್ ಕೊಟ್ಟಿದ್ದರೆ ಗೆಲ್ಲಕ್ಕೆ ಸಾಧ್ಯತೆ ಇತ್ತ? ನೀವು ಯೋಚನೆ ಮಾಡಿ. ನಾನೇ ಒಂದು ದೊಡ್ಡ ಪ್ರಬಲವಾದ ಸಮುದಾಯ ಹಂಡ್ರೆಡ್ ಪರ್ಸೆಂಟ್ ನನ್ನ ಪರವಾಗಿ ನಿಂತರೂ ಕೂಡ ನಾನು ಗೆದ್ದಿದ್ದು ಮೂವತ್ತೊಂದು ಸಾವಿರ ಓಟಲ್ಲಿ. ಇನ್ನು ಗೆಲ್ಲಕ್ಕೆ ಸಾಧ್ಯ ಇತ್ತಾ? ಮೈಸೂರು ಭಾಳ ಟೈಟ್ ಎಲೆಕ್ಷನ್ ಆಗ್ತಿತ್ತು. ಆ ಕಾರಣಕ್ಕೋಸ್ಕರ ನನಗೆ ಟಿಕೆಟ್ ಕೊಟ್ಟರು. ಆಗಲೂ ಕೂಡ ವಿಜಯಶಂಕರ್ ಅವರು ಬಹಿರಂಗವಾಗಿ ತಮ್ಮ ಅತೃಪ್ತಿಯನ್ನು ವ್ಯಕ್ತಪಡಿಸಿದ್ರು.
ಆಮೇಲೆ ಅವ್ರನ್ನ ಹಾಸನಕ್ಕೆ ಹೋಗಿ ನಿಲ್ಲಿ ಅಂತ ಹೇಳಿದರು. ಇದೇ ವಿಜಯ್ ಶಂಕರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನನ್ನ ವಿರುದ್ಧ ಬಂದು ನಿಂತ್ಕೊಂಡ್ರು. ಒಂದು ಲಕ್ಷ ನಲ್ವತ್ತು ಸಾವಿರದಲ್ಲಿ ಸೋಲ್ಸಿದ್ದೀನಿ ಅವರನ್ನು. ಹಾಗಾಗಿ ಅವರಿಗೆ ಶಕ್ತಿ ಇತ್ತು ಅಂದಿದ್ರೆ ಅವತ್ತೇ ಟಿಕೆಟ್ ಕೊಟ್ಟಿರೋರು. ಆದರೆ ಅವತ್ತು ಅವರ ನೇತೃತ್ವದಲ್ಲಿ ಗೆಲ್ಲಕ್ಕೆ ಸಾಧ್ಯ ಇಲ್ಲ ಅಂತ ಪಾರ್ಟಿಗೆ ಅನಿಸಿದ್ರಿಂದಾಗಿ ನನಗೆ ಟಿಕೆಟ್ ಕೊಟ್ಟಿದ್ದು. ಆದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಪ್ರತಾಪ್ ಸಿಂಹಂಗಿಂತ ಯೋಗ್ಯ ವ್ಯಕ್ತಿಗಳು ಯಾರು ಇದ್ರಾ? ನಾನು ಕೆಲಸ ಮಾಡಿರಲಿಲ್ವಾ? ನನಗಿಂತ ಜಾಸ್ತಿ ಕೆಲಸ ಮಾಡೋರು ಯಾರು ಇದ್ರಾ? ತೋರಿಸ್ಬಿಡಿ ನೋಡೋಣ. ಬೇರೆ ಯಾರ್ಯಾರಿಗೆಲ್ಲ ಹೆಂಗೆ ಟಿಕೆಟ್ ಸಿಕ್ತು ನೀವು ಯೋಚನೆ ಮಾಡಿ. ಅವ್ರವ್ರ ಕ್ಷೇತ್ರದಲ್ಲಿ ಅಭಿಪ್ರಾಯ ಏನಿದೆ? ನನಗೆ ಟಿಕೆಟನ್ನು ಡಿನೇ ಮಾಡಿದಾಗ ನಾಲ್ಕು ದಿನ ಟ್ವಿಟರ್ನಲ್ಲಿ ಟಾಪ್ ಟ್ರೆಂಡಿಂಗ್ ಆಯಿತು. ಯಾಕೆ ಟ್ರೆಂಡಿಂಗ್ ಆಯಿತು? ಎಲ್ಲ ಆರ್ಗ್ಯಾನಿಕ್ ಆಗಿ ಆಗಿದ್ದು. ಯಾಕೆ ಜನ ಯಾಕೆ ನನ್ನ ಪರ ನಿಂತ್ಕೊಂಡ್ರು? ಇವತ್ತು ನಾನು ಹೇಳ್ತೀನಿ, ಇಷ್ಟೆಲ್ಲ ರಾ ಅನುಭವ ಇರುವಂಥ ರಾಜಕಾರಣಿಗಳು, ನಲ್ವತ್ತು ವರ್ಷ ಐವತ್ತು ವರ್ಷ ರಾಜಕಾರಣಿಗಳು ಇದ್ದಾರಲ್ವ, ನಾನು ರಾಜಕೀಯ ನನಗೆ ಅನುಭವ ಇದೆ ಅಂತ ಹೇಳ್ತಿರಲ್ಲ, ನಾನು ಮಾಡಿದಂಥ ಒಂದು ಬೆಂಗಳೂರು ಮೈಸೂರು ಹೈವೇ ಮಾಡಿಸಿದ್ದೀನಲ್ಲ, ಇಂಥದ್ದು ಒಂದು ಕೆಲಸ ನೀವು ಮಾಡಿದ್ರೆ ತೋರಿಸ್ಬಿಡಿ ನೋಡೋಣ. ನಂತರ ಇಡೀ ದೇಶದಲ್ಲಿ ಹದಿಮೂರು ಟ್ರೈನ್ ತಂದಿರುವಂಥ ಇನ್ನೊಬ್ಬ ಎಂ ಪಿ ತೋರಿಸ್ಬಿಡಿ ನೋಡ್ತೀನಿ. ಹದಿಮೂರು ಟ್ರೈನ್ ತಂದಿದ್ದೀನಿ. ಮುನ್ನೂರ ಐವತ್ತಾರು ಕೋಟಿನಲ್ಲಿ ಹೊಸ ರೈಲ್ವೆ ಸ್ಟೇಷನ್ ಮಾಡ್ತೀನಿ, ತೋರಿಸ್ಬಿಡಿ ಇನ್ನೆಲ್ಲ ಆಗ್ತಾಯಿದೆ ಅಂತ ಹೇಳ್ಬಿಟ್ಟು. ಇಡೀ karnataka ದಲ್ಲಿ ಐವತ್ತು ಕೋಟಿಲಿ ಆಗ್ತಾಯಿರೋ ತೋರಿಸ್ಬಿಡಿ, ಮುನ್ನೂರ ಐವತ್ತಾರು ಕೋಟಿನಲ್ಲಿ ಮಾಡಿಸ್ತಿದ್ದೀನಿ ನಾನು. ಇಷ್ಟು ಕೆಲಸನೂ ಮಾಡಿದ್ರಿಂದಾಗಿ ನನಗೆ ಅರ್ಹತೆ ಇದೆ, ನನಗೇನು ಏಜ್ ಆಗಿತ್ತ, ಆ ಕಾರಣಕ್ಕೋಸ್ಕರವಾಗಿ ನಾನು ಕೇಳಿದೆ. ಆಮೇಲೆ ಆನ್ ರೆಕಾರ್ಡ್ ನಿಮಗೆ ಇನ್ನೊಂದು ಹೇಳಬೇಕು, ಇದನ್ನು ದಯವಿಟ್ಟು ಪ್ಲೇನು ಕೂಡ ಮಾಡಿ. ನಾನು ಏಳನೇ ತಾರೀಕು ನನ್ನ ಟಿಕೆಟನ್ನು ಅನೌನ್ಸ ಇದು ಹೋಲ್ಡ್ ಮಾಡಿದ್ದಾರೆ ಅಂತ ಗೊತ್ತಾದಮೇಲೆ ಅಲ್ಲಿ ಒಂದು ದಾಳ ಬಿಟ್ಬಿಟ್ರು, ಇದನ್ನು ಒ ಬಿ ಸಿ ಕೊಡಬೇಕು, ಒ ಬಿ ಸಿ ಕೊಡಬೇಕು ಅಂತ ತುಳಿಬೇಕಾದ್ರೆ ಇನ್ನೊಂದು ದಾಳಗಳು ಹಾಕ್ತಾರೆ. ಇದನ್ನು ಹೇಳಿದರು. ನಾನು ನಿಮಗೆ ಕೇಳ್ತೀನಿ, ಆನ್ ರೆಕಾರ್ಡ್ ಹೇಳ್ತೀನಿ, ದಾವಣಗೆರೆಯಲ್ಲಿ ಒ ಬಿ ಸಿ ಕೊಡ್ತೀರಾ ನೀವು? ಹಾವೇರಿಯಲ್ಲಿ ಕೊಡ್ತೀರಾ ನೀವು? ಬೀದರಲ್ಲಿ ಕೊಡ್ತೀರಾ ಒ ಬಿ ಸಿ? ಲಿಂಗಾಯತರದ್ದು ಡಾಮಿನೆನ್ಸ್ ಇರುವಂಥ ಕ್ಷೇತ್ರಗಳಲ್ಲಿ ನೀವು ಒ ಬಿ ಸಿ ಕೊಡ್ತೀರಾ? ಯಾಕೆ ಕೊಡ್ಬಾರ್ದು? ಶಿವಮೊಗ್ಗದಲ್ಲಿ ಕೊಡ್ಬೋದಿತ್ತಲ್ಲ ಒ ಬಿ ಸಿ. ಲಿಂಗಾಯತರಿಗಿಂತ ಬೇರೆ ಪಕ್ಕ ಬೇರೆ ಜಾತಿಯವರು ಕೂಡ ಅಷ್ಟೇ ಡಾಮಿನೆನ್ಸ್ ಡಾಮಿನೇಷನ್ ಇದೆಯಲ್ವ ಅಲ್ಲಿ? ಈಡಿಗರು ಈಕ್ವಲ್ ಆಗಿದ್ದಾರೆ, ಸಾಬ್ರು ಈಕ್ವಲ್ ಆಗಿದ್ದಾರೆ, ನೀವು ಅಲ್ಲೇ ಯಾಕೆ ಒ ಬಿ ಸಿ ಕೊಡಲ್ಲ? ಮೈಸೂರು ಯಾಕೆ ಒ ಬಿ ಸಿ ಕೊಡ್ತಾರೆ? ಗೌಡ್ರುಗಳು ಏರುವಂಥ ಏರಿಯಾದಲ್ಲಿ ನೀವು ಒ ಬಿ ಸಿ ಅನ್ನೋದನ್ನು ಒಂದು ದಾಳನ ಉರುಳಿಸೋದಾದರೆ ನಿಮ್ಮದೇ ಅಷ್ಟು ಕ್ಷೇತ್ರ ನಾರ್ತ್ karnataka ದಲ್ಲಿ ಈ ಕಡೆ ತುಂಗಭದ್ರಾ ನದಿಯಿಂದ ಆಚೆಗಿರೋದೆಲ್ಲ ಇದೆಲ್ಲ ಅಲ್ಲೇ ಕೊಡಿ ಒ ಬಿ ಸಿಗೆ. ಅಲ್ಲೆಲ್ಲ ನಿಮ್ಮ ನಿಮ್ಮ ಜಾತಿಗಳ್ತಾರೆ. ಒಂದು ವೇಳೆ ಇದೇ ನನಗೆ ಟಿಕೆಟ್ ಡಿನೇ ಆಗದಲ್ಲೇ ಒಬ್ಬ ಅದು ಲಿಂಗಾಯತರೇ ನಾಲ್ಕು ಲಕ್ಷ ಇದ್ರು ಅಂತ ತಿಳ್ಕೊಳ್ಳಿ, ಅಲ್ಲೇನಾದ್ರೂ ಟಿಕೆಟ್ ಡಿನೇ ಮಾಡಿದಿದ್ರೆ ಸ್ವಾಮಿಗಳನ್ನು ಕರ್ಕೊಂಬಂದು ರೋಡಲ್ಲಿ ಕೂತಿರೋರು. ನಾನು ಇದು ಯಾವುದೂ ಮಾಡಲಿಲ್ಲ. ಆಮೇಲೆ ಅವ್ರು ಟಿಕೆಟ್ ಅನೌನ್ಸ್ ಮಾಡಿದ ದಿನ ಒಂದು, ನಾನು ಟಿಕೆಟ್ ಹೋಲ್ಡ್ ಆಗಿದ್ದ ದಿನನೂ ಹೇಳ್ತೀನಿ ನಿಮಗೆ, ನನಗೆ ವಿಶ್ವಾಸ ಇತ್ತು, ನನಗೆ ಅನ್ಯಾಯ ಆಗಲ್ಲ ಅಂತ. ಯಾಕಂದರೆ ಯಡಿಯೂರಪ್ಪ ಸಾಹೇಬ್ರಿಗೆ ಪರವಾಗಿಯೂ ಅಷ್ಟೇ ನಾನು ನಿಂತಿದ್ದಂಥ ವ್ಯಕ್ತಿ. ಪಾರ್ಲಿಮೆಂಟ್ರಿ ಬೋರ್ಡಲ್ಲಿ ಯಡಿಯೂರಪ್ಪ ಸಾಹೇಬರು ಮೆಂಬರ್ ಇದ್ದಾರೆ. ಅನಂತಕುಮಾರ್ ಸಾಹೇಬ್ರು ಏನಾದ್ರು ಬದುಕಿದ್ರೆ ನನಗೆ ಅನ್ಯಾಯ ಆಗ್ಬಿಡ್ತಿರ್ಲಿಲ್ಲ.
ಸ ಯಡಿಯೂರಪ್ಪ ಸಾಹೇಬ್ರ ಬಗ್ಗೆನೂ ನನಗೆ ಅಷ್ಟೇ ಅಚಲವಾದಂಥ ವಿಶ್ವಾಸ ಇತ್ತು. ಅಂದರೆ ನಮ್ಮವರೇ, ಅವ್ರ ಮಗನೇ ರಾಜ್ಯಾಧ್ಯಕ್ಷರು, ಅವರೇ ಪಾರ್ಲಿಮೆಂಟ್ರಿ ಬೋರ್ಡಲ್ಲಿದ್ದಾರೆ, ಇಷ್ಟು ಪ್ರತಾಪ್ ಸಿಂಹ ಒಳ್ಳೆ ಕೆಲಸ ಮಾಡಿದ್ದಾನೆ, ಅವ್ನಿಗೆ ಕೊಡಬೇಕು ಅಂತೇಳಿ ಹೇಳಿ ಬೇರೆಯವ್ರ ವಿಷಯದಲ್ಲಿ ಹಠ ಹಿಡ್ದಂಗೆ ನನ್ನ ವಿಷಯದಲ್ಲಿ ಹಠ ಹಿಡಿಬೋದಿತ್ತಲ್ವಾ ಅಂತ ನನಗೆ ಅನ್ನಿಸ್ತು. ಅವತ್ತು ಹೋಗಿ ನಾನೆಲ್ಲರನ್ನು ಕೇಳಿದೆ, ಯಾಕೆ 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 ಅಂತ ಪ್ರಶ್ನೆ ಬಂತು. ಆಮೇಲೆ ನಾನು ನಿಮ್ಗೆ ಹೇಳ್ತೀನಿ, ಏಳನೇ ತಾರೀಕು ನಾನು ಯದುವೀರ್ ಹೆಸರು ಇದ್ದಕ್ಕಿದ್ದಂಗೆ ತೇಲ್ಬಿಟ್ರು. Yaduveer O B C O B C ಯಾವಾಗ ಯದುವೀರು ಒ ಬಿ ಸಿ ಆಗಿದ್ದು? ರಾಜಮನೆತನಕ್ಕೆ ಸೇರಿದವರು ಅವರು. ಹಾಗಾದರೆ ಅವ್ರನ್ನ ಓ ಅವ್ರನ್ನ ಅವ್ರು ನೋಡ್ಕೊಂಬಿಟ್ಟು ಓಟ್ ಹಾಕ್ತಾರೆ ಅನ್ನೋದು ಅನ್ನೋದಾದರೆ ಮಂಡ್ಯಕ್ಕೆ ನಿಲ್ಲಿಸ್ಬೋದಿತ್ತಲ್ವ? ಅತಿ ಜನ, ಅತಿ ಹೆಚ್ಚು ಮಹಾರಾಜರಿಂದ ಉಪಕೃತರಾದಂಥವ್ರು, ವಿಶ್ವೇಶ್ವರಯ್ಯ ಕಟ್ಟಿದಂಥ ಕನ್ನಂಬಾಡಿ ಕಟ್ಟೆಯ ಶ್ರೇಯಸ್ಸು ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ಸಿಕ್ತು. ಆ ನಾಲ್ವಡಿ ಕೃಷ್ಣರಾಜ ಒಡೆಯರ ಹೆಸರು ಹೇಳ್ಕೊಂಡು ಇರುವಂಥವ್ರು ಮಂಡ್ಯದ ಜನ ಅಲ್ವಾ, ಅಲ್ಲೇ ನಿಲ್ಲಿಸ್ಬೋದಿತ್ತಲ್ವ? ಆಯಿತು, ಇಲ್ಲಿ ಕೊಟ್ರಲ್ವಾ? ಕೊಡೋದಕ್ಕೆ ನಾನು ಅವತ್ತು ಯದುವೀರವ್ರನ್ನೂ ಕೇಳಿದ್ದೆ. ಯದುವೀರವರು ಒಂದು ತಿಂಗಳಿಂದನೂ ಕೂಡ ಹೇಳಿದರು, ನನಗೆ ರಾಜಕೀಯದಲ್ಲಿ ಇಂಟ್ರೆಸ್ಟ್ ಇಲ್ಲ ಇಂಟ್ರೆಸ್ಟ್ ಇಲ್ಲ ಅಂದರು. ನಾನು ಡೈರೆಕ್ಟಾಗಿ ಕಾಲ್ ಮಾಡಿದೆ, ಅವ್ರ ತಾಯಿಗೂ ಕಾಲ್ ಮಾಡಿದೆ, ನೀವು ನಿಲ್ತೀನಿ ಅಂತ ನಿಜವಾಗ್ಲೂ ಇಂಟ್ರೆಸ್ಟ್ ಇತ್ತು ಅಂದರೆ ಹೇಳಿಬಿಡಿ, ನನಗೆ ಅವಮಾನ ಆಗೋದು ಬೇಡ ಅಂತಂದೆ. ಆಗ ಇಲ್ಲ ಇಲ್ಲ, ಒಂದು ಕಾಂಕ್ರೀಟ್ ಪ್ರಪೋಸಲ್ ಬರಲಿ, ಆಮೇಲೆ ನೋಡ್ತೀನಿ ಅಂತ. ನಾನು ಅದಕ್ಕೆ ಹೇಳಿದೆ, ಯದುವೀರವ್ರಿಗೆ ಹೇಳಿದೆ, ನೀವೇನಾದ್ರು ಎಸ್ ಅಂತ ಹೇಳಿದ್ರೆ ನನ್ನ ಮನೆ ಹಾಳಾಗುತ್ತೆ ಅಂತಂದೆ, ನಿಮ್ಮನ್ನು ಇಟ್ಕೊಂಡು ಪಾಲಿಟಿಕ್ಸ್ ನಡೀತಾ ಇದೆ ಅಂತಂದೆ. ಆಗ ಇಲ್ಲ ಇಲ್ಲ ಹಾಗಾಗಕ್ಕೆ ಬಿಡಲ್ಲ ಅಂದರು. ಅದಾದಮೇಲೆ ಚ ಟಿಕೆಟ್ ಅನೌನ್ಸ್ ಆಯಿತು, ಅವರಿಗೆ ಅನೌನ್ಸ್ ಆಯಿತು. ನಾನು ಒಂದು ವರ್ಷದಿಂದ ತಯಾರಿ ಮಾಡ್ತಿದ್ದೆ ಅಂತ ಅಂದರು. ಇದು ನ್ಯಾಯನ ನೀವು ಹೇಳಿ. ನಿಮ್ಗೆ ಆ ಟಿಕೆಟ್ ಬೇಕು ಅಂತಂದರೆ ಕೇಳ್ಕೊಳ್ಳಿ, ನಿಮಗೆ ಬೆಂಗಳೂರಿನಲ್ಲೇ ನಿಂತ್ಕೊಳ್ಳಿ, ಮಹಾರಾಜರದ್ದು ಎಲ್ಲ ಮಹಾರಾಜರದ್ದೇ ಅಲ್ವಾ? ಹ್ಞೂ ಟಿಪ್ಪು ಸುಲ್ತಾನನ್ನು ಸೋಲಿಸಿದವರು ಯಾರು? ಸಾಮ್ರಾಜ್ಯ ಪಡ್ಕೊಂಡವರು ಮಹಾರಾಜರಲ್ವಾ? ಆಯಿತು, ನಿಮ್ಮದೇ ಅಲ್ವಾ ಸಾಮ್ರಾಜ್ಯ? ತುಂಗಭದ್ರಾ ನದಿಯಿಂದ ಈಚೆಗೆ ಯಾವ ಕ್ಷೇತ್ರನೂ ನೀವು ನಿಂತ್ಕೋಬೋದು. ಒಬ್ಬ ಒಳ್ಳೆ ಕೆಲಸ ಮಾಡೋರು, ನಾವು ಅವರ ರಾಜ, ನಾನು ಪ್ರಜೆ. ಪ್ರಜೆ ಆದವನು ರಾಜನ ಹತ್ರ ನ್ಯಾಯ ಕೇಳಲಿಕ್ಕೆ ಕಾಲ್ ಮಾಡಿದೆ. ರಾಜನಿಗೆ ಪ್ರಜೆಯ ಸೀಟ್ ಬೇಕು ಅಂತಂದರೆ ಏನು ಮಾಡೋಕ್ಕಲ್ಲ, ಬಿಟ್ಬಿಟ್ಟೆ.
ಎರಡು ಸಾವಿರದ ಇಪ್ಪತ್ತೆಂಟು ಪ್ರತಾಪ್ ಸಿಂಹ ಅವರ ನೆಕ್ಸ್ಟ್ ಗುರಿನ?
ನನಗೆ ಆ ಥರ ಒಂದು ಈ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಚುನಾವಣೆ ಆಗುತ್ತೆ, ಈಗ ಈಗ ಬೈ ಎಲೆಕ್ಷನ್ ಆಗ್ಬೋದು ಈ ಸರ್ಕಾರ ಬಿದ್ದೋಗಿ, ಹಾಗೆ ಎರಡು ಸಾವಿರದ ಇಪ್ಪತ್ತೆಂಟರವರೆಗೆ ಯಾಕೆ ಕಾಯ್ಬಿಡು. ನಾನು ಆ ಥರ ಚುನಾವಣೆಯಲ್ಲಿ ಗೆಲ್ಲೋದೇ ಅಥವಾ ಚುನಾವಣೆ ನಿಲ್ಲೋವಂಥದ್ದೇ ನನ್ನ ಗುರಿ ಅಂತ ನಾನು ಮಾಡ್ತಿಲ್ಲ. ಆದರೆ ಹಿಂದುತ್ವಕ್ಕೋಸ್ಕರ ಯಾರ್ಯಾರು ಹೋರಾಟ ಮಾಡ್ತಿದ್ದಾರೆ ಅವ್ರ ಜೊತೆ ನಿಲ್ಲುವಂಥದ್ದು, ನಮ್ಮ ಐಡಿಯಾಲಜಿ ಏನಿದೆ ಅದನ್ನು ಪ್ರತಿಪಾದಿಸುವಂಥದ್ದು, ಅಧಿಕಾರ ಇಲ್ಲದೇ ಇದ್ದವನು ಕೂಡ ಸಿದ್ಧಾಂತಕ್ಕೆ ಬದ್ಧನಾಗಿರುವಂಥದ್ದು, ಇದಷ್ಟೇ ನನ್ನ ಗುರಿ ಸಂಕಲ್ಪವಾಗಿದೆ. ಖಂಡಿತ ಮುಂದಿನ ದಿನಗಳಲ್ಲಿ ನನಗೆ ಅವಕಾಶ ಆಗುತ್ತೆ ಅಂತ ನನಗೆ ವಿಶ್ವಾಸ ಇದೆ. ಯಾಕೆಂದರೆ ನನ್ನ ಕೈ ಹಿಡಿದು ಬೆಳೆಸಿದ್ದು ಆರ್ ಎಸ್ ಎಸ್ ಹೊರತು ನನ್ನೇನು ಬಿ ಜೆ ಪಿಯಿಂದ ಬಂದು ನನಗೇನು ಟಿಕೆಟ್ ಆಫರ್ ಮಾಡಿರಲಿಲ್ಲ. ಬಿ ಜೆ ಪಿ ಕೋರ್ ಕಮಿಟಿನಲ್ಲಿ ಆಗಿದ್ದವರಲ್ಲಿ ನನಗೆ ಅದನ್ನೆಲ್ಲ ಹೇಳಲಿಕ್ಕೆ ಹೋಗಲ್ಲ, ಅವಾಗೇನು ನನ್ನ ಪರ ಇತ್ತು ಅಂತಲ್ಲ, ಅವಾಗಿಂದಲೂ ಕೂಡ ಸಂಘದಿಂದಲೇ ನನಗೆ ಟಿಕೆಟ್ ಕೊಟ್ಟಿದ್ದು. ಹಾಗಾಗಿ ಸಂಘ ಯಾವತ್ತೂ ಕೂಡ ಸಿದ್ಧಾಂತಕ್ಕೆ ಬದ್ಧರಾಗಿರೋನ್ನ, ನಿಷ್ಠರಾಗಿರೋನ್ನ ಯಾವತ್ತೂ ಕೈಬಿಟ್ಟಿಲ್ಲ.
ಹದಿನೈದು ವರ್ಷಗಳ ಪತ್ರಿಕೋದ್ಯಮ, ಹತ್ತು ವರ್ಷಗಳ ರಾಜಕಾರಣ, ಈ ಎರಡರಲ್ಲಿ ನಿಮಗೆ ಅತ್ಯಂತ ನೆಚ್ಚಿನ ಅವಧಿ ಯಾವುದು?
ನನಗೆ ನಾನು ರಾಜಕಾರಣಿ ಆದಾಗ್ಲೂ ಕೂಡ ನನ್ನೊಳಗಿಂದ ನನ್ನೊಳಗಿರುವಂಥ ಪತ್ರಕರ್ತ ಇನ್ನೂ ಬದುಕೇ ಇದ್ದ. ಅವನು ನನ್ನನ್ನು ಯಾವಾಗ್ಲೂ ಕೂಡ ಈ ಕೆಲಸ ಮಾಡು ಮಾಡು ಮಾಡು, ಅದ್ರ ಹಿಂದೆ ಬೀಳು ಅಂತೇಳಿ ಫಾಲೋ ಅಪ್ ಮಾಡಿಸ್ತಾ ಇದ್ದ ನನ್ನೊಳಗಿನ ಪತ್ರಕರ್ತ. ನನ್ನೊಳಗಿನ ಪತ್ರಕರ್ತ, ರಾಜಕಾರಣಿ ಇಬ್ಬರೂ ಕೂಡ ಇವತ್ತೂ ಜೀವಂತ ಇದ್ದಾರೆ. ನನ್ನೊಳಗಿನ ಪತ್ರಕರ್ತ ಯಾವತ್ತೂ ಕೂಡ ರಾಜಕಾರಣಿನ ನನ್ನೊಳಗಿನ ರಾಜಕಾರಣಿನ ರಿವ್ಯೂ ಮಾಡ್ತಿರ್ತಾನೆ. ಹಾಗಾಗಿ ನಾನು ಒಳ್ಳೆ ಕೆಲಸಗಾರ ಅಂತ ಅನ್ಸ್ಕೊಳ್ಳಿಕ್ಕೆ ಸಾಧ್ಯ. ಇವತ್ತು ನಾನಿವತ್ತು ಒಬ್ಬ ಒಳ್ಳೆಯ ಸಂಸದನಾಗಿ ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಿದರೆ ನನ್ನೊಳಗಿನ ಪತ್ರಕರ್ತ ಅದಕ್ಕೆ ಕಾರಣ. ಈ ಕ್ಷೇತ್ರ ನನಗೆ ನನಗೆ ಅಷ್ಟು ಕಲಿಸಿದೆ. ಯಾಕೆಂದರೆ ಈ ಕ್ಷೇತ್ರದಲ್ಲಿ ನಾನು ಜನರ ಕಷ್ಟನ ನೋಡಿದ್ದೀನಿ. ಒಬ್ಬ ವರ್ಕಿಂಗ್ ಜರ್ನಲಿಸ್ಟಾಗಿ ಅತ್ಯಂತ ಕಡಿಮೆ ಎರಡು ಮುಕ್ಕಾಲು ಸಾವಿರ ಸಂಬಳ ತಗೊಂಡ್ಬಿಟ್ಟು ಬದುಕು ನಡೆಸೋದು ಎಷ್ಟು ದುಸ್ತರ ಅನ್ನೋದನ್ನು ನಾನು ನೋಡಿದ್ದೀನಿ. ರಾತ್ರಿ ಇಡೀ ಕೆಲಸ ಮಾಡ್ಕೊಂಡೋಗಿ ರಾತ್ರಿ ಎರಡು ಗಂಟೆಗೆ ಮನೆಗೆ ಹೋಗ್ಬಿಟ್ಟು ಮತ್ತೆ ಮಧ್ಯಾಹ್ನ ಎರಡು ಗಂಟೆಗೆ ಆಫೀಸಿಗೆ ಬರಬೇಕು. ಅದ್ರ ಕಷ್ಟ ಏನು ಅನ್ನೋದನ್ನು ನೋಡಿದ್ದೀವಿ. ಸಂಬಳ ಡಿಲೇ ಆಯಿತು ಅಂತಂದರೆ ಒದ್ದಾಟನೂ ನೋಡಿದ್ದೀನಿ, ಓನರಿಗೆ ತಪ್ಪಿಸ್ಕೊಂಡು ತಿರುಗೂ ನೋಡಿದ್ದೀನಿ. ಹಾಗಾಗಿ ಪತ್ರಕರ್ತನ ನನ್ನ ಜೀವನ ಇದೆಯಲ್ಲ, ಅದು ನನಗೆ ತುಂಬ ಜೀವನದ ಪಾಠವನ್ನು ಕಲಿಸಿದ್ರಿಂದಾಗಿ ನಾನು ಒಬ್ಬ ಸಂಸದನಾದಾಗಲೂ ಕೂಡ ಒಬ್ಬ ಸಾಮಾನ್ಯ ವ್ಯಕ್ತಿ ಥರನೇ ಒಬ್ಬ ಪತ್ರಕರ್ತನಾಗಿ ನನ್ನ ಜೀವನ ನಡೆಸಿದ್ದೀನಿ. ಹಾಗಾಗಿ ನಾನೆಲ್ಲೂ ಕೂಡ ಯಾವುದೋ ಮೂಢ ಹಗರಣದಲ್ಲಿ ಸೈಟ್ ತೊಗೊಂಡ್ರೆ ಎಲ್ಲ ರಾಜಕಾರಣಿಗಳದೆಲ್ಲ ನಡೆದಿಲ್ಲ, ನಾನು ಯಾವುದ್ರಲ್ಲೂ ಇಲ್ಲ. ಯಾಕೆಂದರೆ ನನ್ನೊಳಗಿನ ಪತ್ರಕರ್ತ ಇವೆಲ್ಲ ಕೆಟ್ಟ ಕೆಲಸ ಅಂತ ಹೇಳ್ತಾ ಇದ್ದ. ಹಾಗಾಗಿ ನಾನು ಯಾವ್ದು ಯಾವುದ್ರೂ ಮಾಡೋಕ್ಕೋಗಿಲ್ಲ.